ಹಳ್ಳಿಯಲ್ಲಿ ರಾಜ್ಯಸಭಾ ಸದಸ್ಯರ ಅನುದಾನದಡಿ ನಿರ್ಮಾಣವಾಗಿರುವ ಕಾಂಕ್ರೀಟ್ ರಸ್ತೆ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ರಾಜ್ಯಸಭಾ ಸದಸ್ಯ ಕೆ ನಾರಾಯಣ ಅವರು, ಪ್ರತಿಯೊಬ್ಬ ಪ್ರಾಣಿಗೂ ಹುಟ್ಟು ಎಂಬುದು ಹೇಗೆ ಇರುತ್ತದೆಯೋ ಸಾವು ಖಚಿತವಾಗಿರುತ್ತದೆ. ಆದರೆ ಆ ಸಾವು ಯಾರಿಗೆ ಯಾವಾಗ ಬರುತ್ತದೆ ಎಂದು ತಿಳಿದಿರುವುದಿಲ್ಲ. ಒಂದು ಮರ ತಾನು ಸತ್ತರೂ ಪರರಿಗೆ ಉಪಯೋಗವಾಗುತ್ತದೆ ಎಂದರು. ಅದನ್ನೇ ಮರ ಬಯಸುತ್ತದೆ. ಪ್ರಕೃತಿ ನನಗೆ ಸಾಕಷ್ಟು ನೀಡಿದೆ, ಅದಕ್ಕೆ ಚಿಕ್ಕ ಸೇವೆ ಎಂದು ಭಾವಿಸುತ್ತದೆ. ಅದೇ ರೀತಿ ಮನುಷ್ಯರಾದ ನಾವು ಪ್ರಕೃತಿಯಿಂದ ಸಾಕಷ್ಟು ಪ್ರಯೋಜನ ಪಡುತ್ತಿದ್ದೇವೆ. ಸುತ್ತಮುತ್ತಲಿನ ಜನರೊಂದಿಗೆ ಜಾತಿಭೇದ ಮರೆತು ಎಲ್ಲರೂ ಒಂದೇ ಕುಟುಂಬದಂತೆ ಭಾವಿಸಿ ಜೀವನ ಸಾಗಿಸಬೇಕು. ಜೊತೆಗೆ ಪರರಿಗೂ ಸಹಾಯ ಮಾಡುವ ಮನೋಭಾವ ಬೆಳೆಸಿಕೊಳ್ಳಬೇಕು. ಜನ್ಮ ಕೊಟ್ಟ ಭೂಮಿಗೆ ನಮ್ಮಿಂದ ಆಗುವ ಸೇವೆ ಮಾಡಬೇಕು ಎಂದರು. ಈಗಾಗಲೇ ಸಂಸದ ಆದರ್ಶ ಗ್ರಾಮ ಯೋಜನೆಯಡಿ ಗ್ರಾಮಗಳನ್ನು ದತ್ತು ಪಡೆಯುವುದಕ್ಕೆ ಜಿಲ್ಲಾಧಿಕಾರಿಗಳಿಗೆ ಪತ್ರ ವ್ಯವಹಾರವನ್ನು ಮಾಡಲಾಗಿದೆ. ಆದರೆ ನನ್ನ ಪತ್ರ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ತಡೆಹಿಡಿಯಲಾಗಿದೆ. ಸಂಸದರ ಆದರ್ಶ ಗ್ರಾಮ ಯೋಜನೆಯಡಿ ನಾನು ನೀಡಿದ ಗ್ರಾಮ ಮಂಜೂರಾದರೆ ಈ ಗ್ರಾಮ ಕೇಂದ್ರ ಸರ್ಕಾರದಿಂದ ಬರುವ ಎಲ್ಲ ಅನುದಾನ ಬರುತ್ತದೆ ಎಂದರು.
ಹೊಟ್ಟೆಯಲ್ಲಿ 8 ತಿಂಗಳ ಮಗು ಸತ್ತು ಹೋಯ್ತು. ಆ 8 ತಿಂಗಳು ಆಯುಷ್ಯ ಎಲ್ಲಿಂದ ಬರುತ್ತೆ ಹೇಳಿ? ಎಲ್ಲಿಂದ ಬರುತ್ತೆ? ಆಗ ಆ ಭ್ರೂಣಕ್ಕೆ ಯಾವಾಗ ಜೀವ ಬಂತ ಅದೇ ನಿಮ್ಮ ಹುಟ್ಟು. ಎರಡೂ ಗೊತ್ತಿಲ್ಲ. ಆ ಹುಟ್ಟು ಸಾವು ಮಧ್ಯೆ ನಾವು ಪ್ರಕೃತಿಗೆ ಏನು ಕೊಡ್ತೀವಿ? ನಾವು ನೀರು ತಗೊಳ್ತೀವಿ ಪ್ರಕೃತಿ, ಅಕ್ಕಿ ಬೆಳೆ ಎಲ್ಲನೂ ಪ್ರಕೃತಿ ಕೊಡುತ್ತೆ, ಚಿನ್ನ ಕೊಡುತ್ತೆ, ನೀರು ಕೊಡುತ್ತೆ. ನಾವೇನು ಕೊಡ್ತೀವಿ ಪ್ರಕೃತಿಗೆ? ಆ ಮನೋಭಾವನೆ ಬಂದಾಗ ಇಂಥ ಕೆಲಸ ಕಾರ್ಯ ಮಾಡೋದು ಸಮಾಜಕ್ಕೆ ನಾವು ಇದನ್ನ ಯಾರು ತಗೊಂಡು ಹೋಗ್ತಾರ? ಯಾರು ಎತ್ಕೊಂಡು ಹೋಗ್ತಾರ? ಸಮಾಜಕ್ಕೆ ಬಿಟ್ಟು ಅಂತ ಮನೋಭಾವನೆ ನಾವು ಬೆಳೆಸ್ಕೊಂಡಲ್ಲಿ ನಮ್ಮಿಂದ ಏನಾದ್ರೂ ಬಿಡಪ್ಪ, ನಾವು ಇಲ್ಲಿ ನೀರು ಕುಡಿದಿದ್ವಿ, ಇಲ್ಲಿ ಮನೆ ಕಟ್ಟಿ ಮಾಡಿದ್ವಿ, ಎಲ್ಲನೂ ಪ್ರಕೃತಿ ತಗೊಳ್ತೀವಿ. ತಗೊಂಡಾಗ ನಾವು ಪ್ರಕೃತಿಗೆ ಏನು ಕೊಡ್ಬೇಕು? ಪ್ರಕೃತಿಗೆ ಏನು ಕೊಡಬೇಕು? ಆ ಭಾವನೆ ಬಂದಾಗ ಮಾತ್ರ ನಮ್ದು ನಮ್ದು ಅಂತೇಳಿ ಇದು ನೀವು ನಮ್ದು ನಮ್ದು ಅಂತೇಳಿ ಇಡೀ ಜೀವನ ಪರ್ಯಂತ ಮಾಡ್ತೀವಲ್ಲ, ಆಯ್ತು ನಮ್ಮ ಹೆಂಡತಿ ಮಕ್ಕಳು ಅಂತ ಹೇಳ್ತೀವಿ, ಅವ್ರು ಬಂದಿದ್ದು ಎಲ್ಲಿಂದ ಅಂತೇಳಿ.
ಗ್ರಾಮಗಳಲ್ಲಿ ಪ್ರತಿಯೊಬ್ಬರೂ ಸ್ವಚ್ಛತೆ ನೈರ್ಮಲ್ಯ ಕಾಪಾಡಬೇಕು ಎಂದು ಸಲಹೆ ನೀಡಿದರು. ಇನ್ನು ಗ್ರಾಮದ ನಾರಾಯಣಸ್ವಾಮಿ ಮಾತನಾಡಿ, ಗ್ರಾಮ ವಿಕಾಸ ಸಂಸ್ಥೆ ಗ್ರಾಮಕ್ಕೆ ಸಾಕಷ್ಟು ಅನುಕೂಲ ಮಾಡಿಕೊಡುತ್ತಿದ್ದಾರೆ. ಮಕ್ಕಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಬೇಸಿಗೆ ಶಿಬಿರ, ಬಾಲಸಂಗಮ ಕಾರ್ಯಕ್ರಮ ಸೇರಿದಂತೆ ರಸ್ತೆ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಕೈಗೊಂಡಿದ್ದಾರೆ. ಗ್ರಾಮದಲ್ಲಿ ಯಾವುದೇ ಜಾತಿ ಭೇದವಿಲ್ಲ, ಎಲ್ಲರೂ ಅನ್ಯೋನ್ಯವಾಗಿ ಸಹೋದರರಂತೆ ಬದುಕುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ನಡೆದುಕೊಂಡು ಹೋಗುತ್ತೇವೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಗ್ರಾಮ ವಿಕಾಸ ಸಂಸ್ಥೆಯ ಶ್ರೀಧರ್ ಸಾಗರ್, ವಾಹಿನಿ ಸುರೇಶ್ ಇನ್ನೂ ಹಲವರು ಹಾಜರಿದ್ದರು. Satish Babu, CTV news, Gudibande.